ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಯಾವುದೇ ಇಡ್ಲಿ ತಟ್ಟೆ ಅಥವಾ ಬೌಲ್ ಉಪಯೋಗಿಸದೆ ಕೇವಲ ಎರಡು ಬಾಳೆ ಎಲೆಯಲ್ಲಿ ಹೇಗೆ ಸುಲಭವಾಗಿ ಇಡ್ಲಿ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೇನೆ. ಇದು ಮಾಡೋದು ತುಂಬ ಸುಲಭ ಇದೆ. ಮೊದಲಿಗೆ ನಾನಿಲ್ಲಿ ಹಿಟ್ಟು ರೆಡಿ ಮಾಡ್ತಾ ಇದ್ದೇನೆ. ಎರಡು ಕಪ್ ಉದ್ದಿನಬೇಳೆಯನ್ನು ತಗೊಂಡು ಅದನ್ನು ಎರಡು ಸಾರಿ ಚೆನ್ನಾಗಿ ತೊಳೆದು ಒಂದು ಐದರಿಂದ ಆರು ಗಂಟೆಯಷ್ಟು ನೆನೆಲಿಕ್ಕೆ ಇಡ್ತಾ ಇದ್ದೇನೆ. ನಾನಿಲ್ಲಿ ಅಕ್ಕಿ ರವೆ ಉಪಯೋಗಿಸಿ ಇಡ್ಲಿ ಮಾಡ್ತಾ ಇದ್ದೇನೆ. ಸೊ ಉದ್ದಿನಬೇಳೆಯ ಡಬಲ್ ಅಂದರೆ ನಾಲ್ಕು ಕಪ್ಪಿನಷ್ಟು ಅಕ್ಕಿ ರವೆ ತಗೊಂಡು ಅದನ್ನು ಒಂದು ಸಾರಿ ತೊಳೆದಿಟ್ಕೊಂಡ್ರೆ ಸಾಕು, ಇದನ್ನು ನೆನೆಸುವ ಅವಶ್ಯಕತೆ ಇಲ್ಲ. ನೀವು ಅಕ್ಕಿ ರವೆಯ ಬದಲು ಅಕ್ಕಿಯನ್ನು ಉಪಯೋಗಿಸಿ ರವೆ ಕೂಡ ಮಾಡಿಟ್ಕೊಳ್ಬಹುದು. ಈಗ ನೆನೆಸಿಟ್ಟಂತಹ ಉದ್ದಿನಬೇಳೆಯನ್ನು ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ತಾ ಇದ್ದೇನೆ. ನುಣ್ಣಗೆ ರುಬ್ಬಿಯಾದ ನಂತರ ಇದನ್ನು ತೊಳೆದಿಟ್ಟಂತಹ ಅಕ್ಕಿ ರವೆಗೆ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿದ್ರಾಯಿತು. ನೀವು ಮೊದಲ ಬಾರಿಗೆ ಬಾಳೆಲೆ ಇಡ್ಲಿ ಮಾಡೋದಾದರೆ ಕಡಿಮೆ ಹಿಟ್ಟನ್ನು ಉಪಯೋಗಿಸಿ ಬಾಳೆಲೆ ಇಡ್ಲಿ ಮಾಡಿದರೆ ನೆಕ್ಸ್ಟ್ ಟೈಮ್ ಮಾಡುವಾಗ ಸರಿಯಾದ ಅಂದಾಜು ಸಿಗ್ತದೆ. ಹಿಟ್ಟು ತುಂಬ ದಪ್ಪ ಇದೆ ಆದರೆ ಅದಕ್ಕೆ ಬೇಕಾದಷ್ಟು ನೀರನ್ನು ಸೇರಿಸಿಕೊಂಡು ಈ ಹದಕ್ಕೆ ಮಾಡಿಟ್ಕೊಂಡ್ರಾಯಿತು. ನಂತರ ಹಿಟ್ಟನ್ನು ಮುಚ್ಚಿಟ್ಟು ರಾತ್ರಿ ಇಡೀ ಹುಳಿ ಬರಲಿಕ್ಕೆ ಬಿಡಬೇಕು. ಬಾಳೆಲೆ ಇಡ್ಲಿ ಮಾಡಲಿಕ್ಕೆ ನಾನು ಎರಡು ಮೀಡಿಯಮ್ ಸೈಜ್ನ ಬಾಳೆ ಎಲೆಯನ್ನು ತಗೊಂಡಿದ್ದೇನೆ. ತುಂಬ ಎಳೆಯ ಎಲೆ ತಗೊಳ್ಳೋದು ಬೇಡ, ಸ್ವಲ್ಪ ಬೆಳೆದಿರಲಿ. ಅದನ್ನು ಈ ರೀತಿಯಾಗಿ ಬೆಂಕಿಯಲ್ಲಿ ಬಾಡಿಸಿಟ್ಕೊಳ್ಬೇಕು. ಅದೇ ರೀತಿ ಬಾಳೆ ಎಲೆ ಯಾವತ್ತೂ ಹರಿದಿರಬಾರ್ದು. ಹರಿದಿದ್ರೆ ನೀವು ನಾವು ಇಡ್ಲಿ ಪಾತ್ರೆಯಲ್ಲಿ ಇಡುವಾಗ ಹಿಟ್ಟೆಲ್ಲ ಹೊರಗಡೆ ಹೋಗ್ತದೆ. ಸೊ ಯಾವುದೇ ಹರಿಯದಂತಹ ಒಳ್ಳೆಯ ಎಲೆಯನ್ನು ತಗೊಂಡು ಬಾಡಿಸಿ ಇಟ್ಕೊಳ್ಬೇಕು. ಅದರ ಜೊತೆ ಒಂದು ಸಣ್ಣ ತುಂಡು ಬಾಳೆ ಎಲೆಯನ್ನು ಕೂಡ ನಾನು ಇಲ್ಲಿ ಬಾಡಿಸ್ತಾ ಇದ್ದೇನೆ. ನಂತರ ಇದನ್ನು ಚೆನ್ನಾಗಿ ತೊಳೆದಿಟ್ಕೊಳ್ಳಿ. ನೋಡಿ, ಈ ರೀತಿಯಾದ ಎರಡು ಬಾಳೆ ಎಲೆಯನ್ನು ತಗೊಂಡಿದ್ದೇನೆ. ಈಗ ಇಡ್ಲಿ ಪಾತ್ರೆಯಲ್ಲಿ ಬೇಕಾದಷ್ಟು ನೀರು ಹಾಕಿ ಇದು ಕುದಿ ಬರಲಿಕ್ಕೆ ಇಡಬೇಕು. ನೋಡಿ, ಹಿಟ್ಟು ರಾತ್ರಿ ಇಡೀ ನೆನೆಲಿಕ್ಕೆ ಇಟ್ಟಿದ್ದೆ, ಚೆನ್ನಾಗಿ ಹುಳಿ ಬಂದಿದೆ. ಇದನ್ನೀಗ ಪುನಃ ಮಿಕ್ಸ್ ಮಾಡಿದ್ರಾಯಿತು. ನೀರು ಚೆನ್ನಾಗಿ ಕುದಿ ಬರುವಾಗ ಬಾಡಿಸಿಟ್ಟಂತಹ ಬಾಳೆ ಎಲೆಯನ್ನು ಇಡ್ಲಿ ಪಾತ್ರೆ ಒಳಗೆ ಸರಿಯಾಗಿ ಸೆಟ್ ಮಾಡಿ ಇಟ್ಕೊಂಡ್ರಾಯ್ತು. ಬಾಳೆ ಎಲೆಯನ್ನು ಇಡುವಾಗ ಯಾವುದೇ ರೀತಿ ಹರಿಯದಂತೆ ತುಂಬ ಜಾಗ್ರತೆಯಾಗಿ ಒಳಗೆ ಸೆಟ್ ಮಾಡ್ಕೊಳ್ಬೇಕಾಗ್ತದೆ. ಎರಡು ಬಾಳೆ ಎಲೆಯನ್ನು ನಾನಿಲ್ಲಿ ಇಡ್ತಾ ಇದ್ದೇನೆ. ಬಾಳೆ ಎಲೆ ಪಾತ್ರೆಯಿಂದ ಹೊರಗಡೆ ತುಂಬ ಉದ್ದ ಇದೆ ಅಥವಾ ದೊಡ್ಡದ ಇದೆ ಅಂತ ಅನ್ನಿಸಿದರೆ ಸ್ವಲ್ಪ ಕಟ್ ಮಾಡಿ ತೆಗಿಬಹುದು. ಎಲೆಯನ್ನು ಸರಿಯಾಗಿ ಸೆಟ್ ಮಾಡಿ ಆದ ನಂತರ ಇಡ್ಲಿ ಹಿಟ್ಟನ್ನು ಇದರೊಳಗಡೆ ಸುರ್ಕೊಂಡ್ರಾಯಿತು.
ಹಿಟ್ಟು ಯಾವಾಗಲೂ ಬಾಳೆ ಎಲೆಯಿಂದ ಹೊರಗಡೆ ಬರಬಾರ್ದು ನೋಡಿ. ಈ ರೀತಿಯಾಗಿ ಎಲ್ಲ ಬಾಳೆಯ ಎಲೆಯ ಒಳಗಡೆಯ ನಿಂತ್ಕೊಳ್ಬೇಕು. ಈಗ ಇದಕ್ಕೆ ನಾನೊಂದು ಸಣ್ಣ ಬಾಳೆ ಎಲೆ ತುಂಡನ್ನು ಮೇಲ್ಗಡೆಯಿಂದ ಮುಚ್ಚಿಡ್ತಾ ಇದ್ದೇನೆ. ಇದು ಯಾಕಂದರೆ ಒಳಗಡೆ ಬೇಯುವಾಗ ಆವಿಯ ನೀರು ಬೀಳುವುದಕ್ಕೂ ಆಗ್ತದೆ. ಅದೇ ರೀತಿ ಈ ರೀತಿ ಮುಚ್ಚಿಟ್ರೆ ಇಡ್ಲಿಗೇನು ಒಳ್ಳೆ ಬಾಳೆ ಎಲೆಯ ಒಳ್ಳೆ ರುಚಿ ಬರ್ತದೆ. ಇದನ್ನು ಮುಕ್ಕಾಲು ಗಂಟೆಯಷ್ಟು ದೊಡ್ಡ ಉರಿಯಲ್ಲಿ ಬೇಯಿಸಿದ್ರಾಯಿತು. ತುಂಬ ಹಿಟ್ಟು ಇದ್ದರೆ ಒಂದು ಗಂಟೆಗಳ ಕಾಲ ಇದನ್ನು ಬೇಯಿಸಬೇಕಾಗ್ತದೆ. ಸುಮಾರು ಮುಕ್ಕಾಲು ಗಂಟೆ ಆಗಿದೆ. ಮುಚ್ಚಳ ತೆಗೆದು ಒಂದು ಒಂದು ಐದು ನಿಮಿಷ ಹೀಗೆ ಬಿಡ್ತಾ ಇದ್ದೇನೆ ನಾನು. ಇಡ್ಲಿ ಸರಿಯಾಗಿ ಬೆಂದಿದ್ದ ಇಲ್ವಾ ನೋಡಲಿಕ್ಕೆ ಒಂದು ಚಮಚ ಅಥವಾ ಚೂರಿ ತಗೊಂಡು ಈ ರೀತಿಯಾಗಿ ಹಿಟ್ಟಿನ ಒಳಗಡೆ ಹಾಕಿದರೆ ಇದಕ್ಕೆ ಏನು ಹಿಟ್ಟು ಅಂಟಿಲ್ಲ ಅಂದರೆ ಇದು ಸರಿಯಾಗಿ ಬೆಂದಿರ್ತದೆ. ನೋಡಿ, ನೀವೀಗ ಒಂದು ಕಾಲು ಗಂಟೆ ಇದನ್ನು ಹಾಗೆ ಬಿಡಬೇಕು ಮುಚ್ಚಳ ತೆಗೆದಿಟ್ಟು. ನಂತರ ಈ ರೀತಿಯಾಗಿ ಎಲೆಯ ಎರಡು ಬದಿಯನ್ನು ಹಿಡ್ಕೊಂಡು ಇಡ್ಲಿ ಪಾತ್ರೆಯಿಂದ ತುಂಬ ಸುಲಭವಾಗಿ ಹೊರಗೆ ತೆಗಿಬಹುದು. ಮೊದಲಿಗೆ ಮೇಲೆ ಇಟ್ಟಂತಹ ಎಲೆಯಲ್ಲಿ ನೀರು ಬಿದ್ದಿದ್ದರೆ ತೆಗೆದು ಆಚೆ ಹಾಕಿದ್ದರಾಯಿತು. ಇಡ್ಲಿ ಸರಿಯಾಗಿ ಬೆಂದು ಕೇಕಿನ ಆಕಾರದಲ್ಲಿ ಆಗಿದೆ. ನಿಮಗೆ ಬೇಕಾದ ಸೈಜಲ್ಲಿ ಇದನ್ನು ಕಟ್ ಮಾಡ್ಕೊಳ್ಬಹುದು. ಯಾವ ರೀತಿ ಪುಡಿ ಪುಡಿನೂ ಆಗಿಲ್ಲ, ತುಂಬ ಮೆತ್ತಗೇನೂ ಇದೆ. ನಾವು ಬಾಳೆಲೆ ಕೊಟ್ಟಿಗೆ ಅಂತ ಮಾಡ್ತೇವಲ್ಲ, ಅದೇ ರುಚಿ ಇದೆ ಈ ಇಡ್ಲಿಗೂ. ಈ ರೀತಿಯಾಗಿ ಇಡ್ಲಿ ಮಾಡಿದರೆ ನಿಮಗೆ ಯಾವುದೇ ಇಡ್ಲಿ ತಟ್ಟೆ ಅಥವಾ ಬೌಲ್ ತೊಳೆಯುವ ಕೆಲಸನೂ ಇರುವುದಿಲ್ಲ. ಬೆಳಗಿನ ಅರ್ಜೆಂಟಿಗೆ ಅಥವಾ ಮನೆಯಲ್ಲಿ ತುಂಬ ನೆಂಟರು ಬಂದಿರುವಂತಹ ಸಂದರ್ಭದಲ್ಲಿ ನಿಮಗೆ ಈ ರೀತಿಯಾಗಿ ಇಡ್ಲಿ ಮಾಡಿದರೆ ತುಂಬ ಸುಲಭ ಆಗ್ತದೆ. ಅದೇ ರೀತಿ ಉಳಿದಂತಹ ಇಡ್ಲಿಯನ್ನು ಅದೇ ಬಾಳೆ ಎಲೆಯಲ್ಲಿ ಸುತ್ತಿಟ್ಕೊಂಡು ಇಡ್ಲಿ ಪಾತ್ರೆಯಲ್ಲಿ ಇಟ್ಕೊಂಡು ಮುಚ್ಚಿಡಲಿಕ್ಕೂ ಆಗ್ತದೆ. ಉಳಿದರೆ ನೆಕ್ಸ್ಟ್ ಡೇಗೆ ನೀವು ಬೇಕಾದ್ರೆ ಬಿಸಿ ಮಾಡಿ ಕೂಡ ತಿನ್ನಬಹುದು. ಬಾಳೆಲೆ ಇಡ್ಲಿಯನ್ನು ಹೇಗೆ ಸುಲಭವಾಗಿ ಮಾಡ್ಬೋದು ಅಂತ ನೀವು ಕೂಡ ಟ್ರೈ ಮಾಡಿ. ಅದೇ ರೀತಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ನಾನು ಇದರ ಜೊತೆ ಚಟ್ನಿ ಹಾಗೂ ಸಾಂಬಾರು ಮಾಡಿದ್ದೇನೆ. ನಾನು ಈಗಾಗಲೇ ನನ್ನ ಚಾನಲಲ್ಲಿ ಇಡ್ಲಿ ಸಾಂಬಾರು ರೆಸಿಪಿ ಹಾಕಿದ್ದೇನೆ, ದಯವಿಟ್ಟು ನೋಡಿ. ಅದೇ ರೀತಿ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ತುಂಬ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಮತ್ತೆ ಮುಂದಿನ ರೆಸಿಪಿಯಲ್ಲಿ ಭೇಟಿಯಾಗ್ತೇನೆ. ಧನ್ಯವಾದಗಳು.